ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿದ್ದೀನಿ ಸರ್, ನೀವು ಚೆನ್ನಾಗಿದ್ದೀರಾ ಸರ್?
ಭಾಳ ಚೆನ್ನಾಗಿದ್ದೀವಿ. ಎಲ್ಲಿಂದ ಫೋನ್ ಮಾಡ್ತಿರೋದು?
ಸರ್, ನಾನು ಆಲ್ರೆಡಿ ಮಾತಾಡಿದ್ದೀನಿ ಸರ್.
ಓಹೋ, ಯಾವಾಗ?
ಆ, ಒಂದು two month three month back sir.
ಹ್ಞೂ, ಮತ್ತೆ ಮಾಡಿಬಿಟ್ಟಿದ್ದೀರಿ?
ಮಾಡಿದ್ದೀನಿ ಸರ್. ಗೊತ್ತಾಯ್ತು ಸರ್, ಯಾರು ಅಂತ ಸರ್?
ಗೊತ್ತಾಗಲಿಲ್ಲ ಸರ್.
ಸರ್, ನಾನು ಜೆ ಸಿ ಬಿ ಡ್ರೈವರ್ ಅಂತ ಮಾತಾಡಿದ್ದೇನೆ ಸರ್.
ಅಬ್ಬಬ್ಬ, ಒಂದು ಸತಿ ಏನಲ್ಲ, ಐದು ಸತಿ ಮಾತಾಡಿದ್ದೀರಾ ನೀವು?
ಇಲ್ಲ ಸರ್, ಒಂದ್ಸಲ ಮಾತಾಡಿದ ಅದ ಜೆ ಸಿ ಬಿ ಮಿಸ್ಸಸ್ ನನ್ಗೆ ಇಷ್ಟಪಟ್ರು, ಅವ್ರ ಜೊತೆ ತಪ್ಪು ಮಾಡಿದ್ದೀನಿ ಅಂತ ಹೇಳಿದ್ದೀನಿ ಸರ್ ನಿಮ್ಗೆ.
ಹೂ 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 ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಹ್ಞೂ, ಆಮೇಲೆ ಅಲ್ಲಿಂದ ಕೆಲಸ ಬಿಟ್ರಿ ಅಂತ ಹೇಳಿದ್ರಲ್ಲ.
ಆ ಕೆಲಸ ಬಿಟ್ಟು ಇವಾಗ ಬೇರೆ ಕಡೆ ಕೆಲಸ ಮಾಡ್ತಾ ಇದ್ದೀನಿ, ಜೆ ಸಿ ಬಿ ಅಂತ ಹೇಳಿದ್ದೀನಿ ಸರ್.
ಹ್ಞೂ, ಆಯಿತು. ಈಗ ಹೆಂಗಿದೆ ಜೀವನ?
ಇವಾಗ ನಾನು ಇಲ್ಲೇ ಬೆಂಗಳೂರಲ್ಲಿ ಕಾರ್ ಓಡಿಸ್ಕೊಂಡಿದ್ದೀನಿ ಸರ್, ಕಂಪನಿದಲ್ಲಿ.
ಹೌದಾ? ಜೆ ಸಿ ಬಿ ಬಿಟ್ಬಿಟ್ರಾ?
ಹಾ ಸರ್, ಇವಾಗ ಜ- ಇಲ್ಲ ಸರ್, ಇವಾಗ ಮಳೆಗಾಲ ಸೀಸನ್ ಅಲ್ಲ ಸರ್ ಇವಾಗ.
ಹ್ಞೂ, ಕ್ಯಾಬ್ ಓಡಿಸ್ತೀರಾ?
ಹಾ, ಕ್ಯಾಬ್ ಓಡಿಸ್ಕೊಂಡು ಇಲ್ಲಿ ಇದು ಬೆಂಗಳೂರಲ್ಲಿ ಕಂಪನಿದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಸರ್.
ಮದುವೆ ಆಯಿತಾ?
ಇನ್ನೂ ಆಗಿಲ್ಲ ಸರ್.
ಎಷ್ಟು ವರ್ಷ?
ಈಗ ಇಪ್ಪತ್ನಾಲ್ಕು ಸರ್.
ಏನಿನ್ನೂ ಸಮಯ ಆಯಿತು ಬಿಡಿ. ಆ <laughs> ಆಗಲಿ ಆಗಲಿ.
ಇನ್ನು ಇನ್ನೂ ಸಮಯ ಇದೆ ಸರ್.
ಮೂಲತಃ ಯಾವ ಊರು ನೀವು?
ಬಿಜಾಪುರ್ ಸರ್, ನಮ್ದು ಮೂಲತಃ ಬಿಜಾಪುರ್ ಸರ್.
ಬಿಜಾಪುರ. ಹ್ಞೂ ಹ್ಞೂ,
ಬಿಜಾಪುರ್ ಡಿಸ್ಟಿಕ್, ಬಸವನ ಬಾಗೇವಾಡಿ ತಾಲೂಕು, ಊರು ಒಂದಾಲ ಅಂತ ಸರ್.
ಗೊತ್ತಾಯ್ತು ಗೊತ್ತಾಯ್ತು. ಹ್ಞೂ, ಈ ಜೆ ಸಿ ಬಿ ಓಡಿಸ್ತಾ ಇದ್ರಿ, ಆ ಜೆ ಸಿ ಬಿ ಮಾಲೀಕನ ಹೆಂಡತಿ ನಿಮ್ಮನ್ನು ದೈಹಿಕವಾಗಿ ಆಸೆ ಪಟ್ಲು, ಆನಂತರ ತಪ್ಪಾಯಿತು, ಆನಂತರ ಗೊತ್ತಾಯಿತು, ಆಮೇಲೆ ಊರು ಬಿಟ್ಟು ಓಡಿಸಿದ್ರು ಅಂತ.
ಹಾ ಸರ್, ನಾವೇ ಆ ಕಡೆ ಕೆಲಸ ಬಿಟ್ಟು ಬಂದೆ, ಮನೇಲಿ ನಮ್ಮ ಬ್ರದರ್ಗೆಲ್ಲ ಗೊತ್ತಾಯ್ತು.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಓಕೆ ಸರ್, ಅದಕ್ಕೆ ನಾನು ಇಲ್ಲಿ ಬೆಂಗಳೂರಲ್ಲೇ ಕೆಲಸ ಮಾಡ್ತಾ ಇದ್ದೆ ಸರ್.
ಸಂತೋಷ ಸರ್, ಚೆನ್ನಾಗಿದ್ದೀರಾ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ದುಡಿಮೆ ಮಾಡ್ತಾ ಇದ್ದೀರಾ. ಇಪ್ಪತ್ನಾಲ್ಕು ವರ್ಷಕ್ಕೆ ನೋಡಿ ಎಂತೆಂಥ ಜೀವನಾನುಭವಗಳಾಗಿದ್ದಾವೆ. ಬಟ್ ಒಂದೊಂದರಿಂದಲೂ ಪಾಠ ಕಲೀರಿ.
ಕಲ್ ಕಲ್ತಿದ್ದೀನಿ ಸರ್. ಅದೇ ಇವಾಗ ಮಳೆಗಾಲ ಸಂಬಂಧ ಜೆ ಸಿ ಬಿ ಕೆಲಸ ಸ್ವಲ್ಪ ಡಲ್ ಇದ್ದು ಸರ್.
ಹ್ಞೂ
ಅವಾಗ ಇಲ್ಲೇ ಬೆಂಗಳೂರಲ್ಲೇ ಕ್ಯಾಬ್ ಓಡಿಸ್ಕೊಂಡಿದ್ದೇನೆ ಸರ್. ಒಂದ್ ಟೂ ಮಂತ್ಸ್ ಆಯ್ತು ಸರ್. ನಿಮ್ ಜೊತೆ ಮಾತಾಡಾದ್ಮೇಲೆ ಇಲ್ಲಿ ಕೆಲ್ಸಕ್ಕೆ ಸಿಕ್ತು.
ಹ್ಞೂ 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 ಹ್ಞೂ
ಇಲ್ಲೇ ಬೆಂಗಳೂರಲ್ಲೇ ಕ್ಯಾಬ್ ಓಡಿಸ್ಕೊಂಡಿದ್ದೀನಿ ಸರ್, ಆರಾಮಾಗಿ.
ಖುಷಿಯಾಗಿದ್ದೀರಾ?
ಹಾ, ಖುಷಿಯಾಗಿದ್ದೇನೆ ಸರ್.
ಅಷ್ಟೇ ಸರ್. ಈಗ ನೋಡಿ, ಈಗ ಇಪ್ಪತ್ನಾಲ್ಕು ವಯಸ್ಸು, ನಿಮ್ಮದೇ ವಯಸ್ಸಿನ ಇತರರ ಹುಡುಗು ಇತರ ಹುಡುಗರು ಬೇರೆಯವರು ಮಜಾ ಮಾಡ್ತಿರ್ಬೋದು, ಅದು ಮಾಡ್ತಿರ್ಬೋದು, ಇದು ಮಾಡ್ತಿರ್ಬೋದು. ನೋಡಿ, ನಾನು ಹೇಳೋದು ಬದುಕಿಗೊಬ್ಬಳು ಸಂಗಾತಿ ಅಂತ ಬರ್ತಾಳೆ.
ಹಾ ಸರ್.
ಎಲ್ಲ ಸುಖಗಳನ್ನು ಅನುಭವಿಸ್ಲಿಕ್ಕೆ ಭಗವಂತ ಒಂದು ಸಮಯ ಅಂತ ಕೊಡ್ತಾನೆ.
ಹಾ ಸರ್.
ನಾವು ಇನ್ನೊಬ್ಬರದಕ್ಕೆ ಆಸೆ ಪಡಬಾರ್ದು, ಆಯಿತಾ?
ಹ್ಮ್.
ಅದು ಹೆಣ್ಣಾಗಲಿ, ಇವನ್ ನೀವು ಓಡಿಸ್ತಿರೋ ಕಾರ್ಗಿಂತ ಇನ್ನೊಂದು ಚೆನ್ನಾಗಿರೋ ಕಾರ್ನ ಯಾರೋ ಡ್ರೈವರ್ ಓಡಿಸ್ತಿರ್ಬೋದು. ಬಟ್ ಭಗವಂತ ನನಗೆ ಈ ಕಾರ್ನಾದರೂ ಕೊಟ್ಟವನಲ್ಲ ಅಂತ ಖುಷಿ ಪಡಬೇಕಲ್ಲ.
ಹಾ ಸರ್. Okay sir.
ನೋಡಿ, ಕಣ್ಣು ಕಂಡಿದ್ನೆಲ್ಲ ಆಸೆ ಪಡುತ್ತೆ.
ಹಾ ಸರ್.
ಆದರೆ ಅವು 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 ಕಣ್ಣು ಆಸೆ ಪಟ್ಟಿದ್ನೆಲ್ಲ ನಾನು ಹಿಂದೆ ಹಿಂಬಾಲಿಸ್ಕೊಂಡು ಹೋದರೆ ಬದುಕು ನರಕದ ನರಕದಕ್ಕೆ ಹೋಗ್ಬಿಡುತ್ತೆ.
ಹ್ಮ್.
ಯಾಕಂದರೆ ನಾನು ಕಣ್ಣಿಗೆ ಕಂಡಿದ್ದೆಲ್ಲ ಬೇಕು ಅಂತ ಕೂತ್ಕೊಳ್ಳೋಕೆ ಜೀವನ ಆ ಥರ ಇಲ್ಲ.
ಹೌದು ಸರ್.
ಕ ಆಸೆ ಪಡುತ್ತೆ, ಆದರೆ ನೋಡಪ್ಪ ನನ್ನ ವಯಸ್ಸಿಷ್ಟು, ನನ್ನ ನನ್ನ ಅನುಭವ ಇಷ್ಟು, ನನಗೆ ಆಸೆ ಹುಟ್ಟುತ್ತೆ. ಆ ಹೆಣ್ಣಿನ ವಿಚಾರವಾಗೋ ಇನ್ನೇನೋ ಕಾರ್ ವಿಚಾರವಾಗೋ ಇನ್ನೇನೋ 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 ದುಡ್ಡು ಅದು ಇದು ಆಸೆ ಹುಟ್ಟುತ್ತೆ. ಆದರೆ ಯಾವುದಕ್ಕೆ ನಾನು ಯೋಗ್ಯ, ಯಾವುದಕ್ಕೆ ನಾನು ಯೋಗ್ಯ ಅಲ್ಲ, ಅಥವಾ ಯಾವುದು ಅತಿ ಆಸೆ, ಇವೆಲ್ಲ ನಿನ್ನ ನಿಮ್ಮೊಳಗಡೆ ಯೋಚನೆ ಮಾಡಿ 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 ಒಂದಷ್ಟು ಚಿಂತನೆಗಳು ಮಾಡಿ, ಇದು ಮಾಡಬೇಕು, ಇದು ಮಾಡಬಾರ್ದು, ಇದು ಬೇಕು, ಇದು ಬೇಡ, ಹೀಗೆ ಆಲೋಚನೆ ಮಾಡಿ ಬದುಕಲ್ಲಿ ನಿರ್ಧಾರ ತೆಗೆದುಕೊಳ್ಬೇಕು.
ಹಾ ಸರ್. ಹ್ಮ್.
ಇಪ್ಪತ್ನಾಲ್ಕು ವರ್ಷದ ಒಬ್ಬ ಹುಡುಗನಾಗಿ ಈಗ ಒಂದು ಕಡೆ ಕ್ಯಾಬ್ ಓಡಿಸ್ತಾ ಇದ್ದೀರಿ, ಜೀವನ ಮಾಡ್ತಾ ಇದ್ದೀರಿ, ಸೇವಿಂಗ್ಸ್ ಮಾಡ್ಕೊಳ್ತಾ ಇದ್ದೀರಿ. ಓಕೆ, ನಾನೊಂದು ಇಪ್ಪತ್ತೇಳು ಇಪ್ಪತ್ತೆಂಟು ಅಥವಾ ಇಪ್ಪತ್ತೇಳಕ್ಕೆ ಮದುವೆ ಆಗ್ತೀನಿ ಅಂತ ಒಂದು ಟಾರ್ಗೆಟ್ ಇಟ್ಕೊಂಡು ಅಲ್ಲಿವರೆಗೂ ಕತ್ತೆ ದುಡ್ದಂಗೆ ಚೆನ್ನಾಗಿ ದುಡ್ದು ಚೆನ್ನಾಗಿ ಊಟ ಮಾಡಿ, ಚೆನ್ನಾಗಿ ಬಟ್ಟೆ ಹಾಕೊಳ್ಳಿ. ಅದು ಬಿಟ್ಟರೆ ಹೆಣ್ಣಿನ ವಿಚಾರಕ್ಕೋ ಅಥವಾ ಸುಲಭವಾಗಿ ದುಡ್ಡು ಸಿಕ್ಬಿಡುತ್ತೆ ಅಂತ ಯಾರೋ ಒಂದು ದಾರಿ ಹೇಳ್ತಾರೆ, ಅವಕ್ಕೆಲ್ಲ ಕೈ ಹಾಕಬೇಡಿ.
ಇಲ್ಲ ಸರ್, ಇಲ್ಲ ಸರ್.
ದುಡಿತಾ ಇದ್ದೀರಾ, ಇಲ್ಲಿ ಏನು ಬರುತ್ತೆ ಇದೇ ನಿಮ್ಮ ನಿಜವಾದ ಅಮೃತ. ಏನು ಸುಲಭವಾಗಿ ಏನು ಸಂಪಾದಿಸಿಬಿಡ್ಬೋದು, ಸುಲಭವಾಗಿ ಸಿಗುವ ಸುಖ ಅದು ದುಃಖಕ್ಕೆ ಮಾರ್ಗ.
ಹೌದು ಸರ್, ನಿಜವಾಗ್ಲೂ ಸರ್ ನನ್ ಕಾಲು ಸಿಗುತ್ತೆ ಅಂತ ನನಗ್ ಗೊತ್ತೇ ಇಲ್ಲ ಸರ್. ನಾನು ಇನ್ನೂ ಮ- ಇವಾಗ ಆರ್ ಗಂಟೆ ಡ್ಯೂಟಿ ಮುಗಿಸ್ಕೊಂಡ್ ಬರ್ತೀನಿ. ಒಂದ್ ದಿನಕ್ಕೆ ನಾನು ಒಂದ್ ಒಂದ್ ನೂರ ಮೂವತ್ತು ಒಂದರಿಂದ ನಲ್ವತ್ತು ಕಿಲೋಮೀಟರ್ ಓಡಿಸ್ತೀನಿ ಸರ್ ಬೆಂಗಳೂರಲ್ಲಿ ಕಾರು.
ಹ್ಮ್
ಏನಿಲ್ಲ ಅಂದ್ರು ಡೈಲಿ ನಿಮ್ ಕಾರ್ಯಕ್ರಮ, ನನ್ನ ಕಾರ್ ಹತ್ತಿದ್ರೆ ಸಾಕು ನಿಮ್ ಕಾರ್ಯಕ್ರಮ ಆ, ಕೇಳ್ತಾನೆ ಇರ್ತೀನಿ ಸರ್ ಕಾರಲ್ಲಿ.
ಓ ಕಾರಲ್ಲಿ ಪ್ಲೇ ಮಾಡ್ಕೊಂಡ್ಬಿಡ್ತೀರಾ?
ಆ, ಕಾರಲ್ಲಿ ಸ್ಪೀಕರ್ ಗಾಡಿ ನಮ್ದೇ ಸ- ನಾನೇ ಇದು ಮಾಡ್ಕೊಂಡ್ ತಗೊಂಡಿದ್ದೀನಿ ಸರ್, ಸ್ವಂತಾಗಿ ಗಾಡಿ ಹಾಕಿದ್ದೀನಿ sir.
Very good, very good.
ಸ್ವಂತಾಗಿ ನಾನೇ ಹಾಕೊಂಡು ನಾನೇ ಇದು ಮಾಡ್ತಾ ಇದ್ದೀನಿ, ಕಂಪ್ನಿಗೆ ಅಟ್ಯಾಚ್ ಮಾಡಿರೋದು. ಡೈಲಿ ನಿಮ್ ಕಾರ್ಯಕ್ರಮ ಕಾ ನನಗ್ ಬೇಜಾರಾದಾಗ ನನಗೆ ಇಲ್ಲಿವರೆಗೂ ನನ್ ಡ್ಯೂಟಿ ಆರ್ ಗಂಟೆದಿಂದ ಆರ್ ಗಂಟೆ ಡ್ಯೂಟಿ ಸರ್ ಇವತ್ತ.
ಹ್ಮ್
ಆ ಮಾಡಿರೋ ತಪ್ಪು ನನಗೆ ಇಲ್ಲಿ ಇನ್ನೂವರೆಗೂ ಆರ್ ಗಂಟೆದಿಂದ ಡ್ಯೂಟಿ ಮಾಡಿ ಬಂದ್ರೆ ಯಾವಾಗಪ್ಪ ನನಗ್ ನಿದ್ದೆ ಬರುತ್ತೆ ಹತ್ತು ಗಂಟೆವರೆಗೂ. ಅದು ನೆನಪು, ಅದು ಇನ್ನೊಂದು ಇದು ಮಾಡಿದ್ರೆ ಭಯ ಬರುತ್ತೆ ಸರ್ ನನಗೆ. ಆ ಫೀಲ್ ಹೇಳಕ್ ಆಗಲ್ಲ ಸರ್. ನನ್ ಈಗ ಈ ಕಾರ್ಯಕ್ರಮದ ನನ್ನ ಪ್ರಕಾರ ಹೇಳೋದೇನಂದ್ರೆ,
ಹ್ಮ್
ನಾನು ಕಂಪ್ನಿಯಲ್ಲಿ ಕೆಲಸ ಮಾಡಿದ್ರೆ ಸಾವಿರಾರು ಜನ ಡ್ರೈವರ್ ಇದಾರೆ ಸರ್ ಇಲ್ಲಿ ಕಂಪನಿದಲ್ಲಿ, ಕ್ಯಾಬ್ ಡ್ರೈವರು.
ಹ್ಮ್
ಒಂದ್ ಸ್ವಲ್ಪ ಜನ, ಎಲ್ಲಾರು ಅಂತ ಹೇಳ್ತಾ ಇಲ್ಲ, ಸ್ವಲ್ಪ ಜನ ಒಂದು ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ಒಂದು ಏಜ್ ತರ್ಟಿ ಒಳಗಡೆ ಇದ್ದಾರೆ ಸರ್. ತುಂಬಾನೇ ತಪ್ಪು ಮಾಡ್ತಾ ಇದಾರೆ, ಕಣ್ಣು ಮುಂದೆ ನೋಡಿದೀನಿ ಸರ್. ನನ್ ಕಣ್ಣು ಮುಂದೆ ಕಂಪನಿ ಕಂಪನಿದಲ್ಲಿ ತುಂಬಾನೇ ನೋಡಿದೀನಿ ಸರ್.
ಹ್ಮ್ ಹ್ಮ್ ಹ್ಮ್
ತುಂಬಾನೇ ತಪ್ಪು ಮಾಡ್ತಾ ಇದ್ರಿ. ನಾನು ನಿಮ್ ಕಾರ್ಯಕ್ರಮ ಹೇಳೋದೇನಪ್ಪಾ ಅಂತಂದ್ರೆ, ಈ ಟ್ವೆಂಟಿ ಫೋರ್ ತರ್ಟಿ ಒಳಗಡೆ ಯಂಗ್ ಏಜ್ ಏನ್ ಇದಾರಲ್ಲ ಸರ್, ನಾನೇ ಕಣ್ ಮುಂದೆ ನೋಡಿದ್ನಿ. ಅವ್ರು ದಯವಿಟ್ಟು ಎಂತ ತಪ್ಪನು ಮಾಡ್ಬೇಡ್ರಿ, ಈ ಹೆಣ್ಣಿನ ಸವಸಕ್ಕೆ ಹೋಗ್ಬೇಡ್ರಿ ಅನ್ನೋದು ಒಂದೇ ಕಾರಣ ಸರ್ ನಾನು ಫೋನ್ ಮಾಡಿರೋದು ಸರ್.
<laughs> ಅನುಭವ ಅನುಭವದ ಮಾತುಗಳು.
ಯಾಕಂತಂದ್ರೆ ನಾನು ಡೈಲಿ ಒಂದ್ ನೂರ ಮೂವತ್ತರಿಂದ ನೂರ ನಲ್ವತ್ತು ಕಿಲೋಮೀಟರ್ ಓಡಿಸ್ತೀನಿ. ಬೆಳಿಗ್ಗೆ ಆರು ಗಂಟೆಯಿಂದ ಸಾಯಂಕಾಲ ಟ್ರಾಫಿಕ್ ಅಲ್ಲಿ ಎಲ್ಲಾ ಸುತ್ತಾಡಿ ಎಲ್ಲಾ ಬರ್ತೀನಿ ಸರ್. ಆದ್ರೆ ಆ ಟ್ರಾಫಿಕ್ ಅಲ್ಲಿ ಇದ್ದಿರೋದಕ್ಕೆ ನನಗೆ ಏನು ಅನ್ಸಂಗಿಲ್ಲ ಸರ್.
ಹ್ಮ್ ಹ್ಮ್
ಆದ್ರೆ ಈ ಆರು ಗಂಟೆಯಿಂದ ನನ್ನ ಡ್ಯೂಟಿ ಮುಗಿದ ತಕ್ಷಣ ಸರ್ ಅದು ನೆನಪು ಬರ್ತದ ಸರ್. ನಾನು ಹೇಳ್ತೀನಿ ಸರ್, ನಿಜವಾಗ್ಲೂ ಆ ಭಯ ಅದು ಇದು ಹೇಳಕ್ ಆಗ್ತಾ ಇಲ್ಲ ಸರ್, ಆ ಫೀಲು. ಅದಕ್ಕೆ ನಾನ್ ಹೇಳ್ತಾ ಇರೋದು ಸರ್, ಈ ಕಾರ್ಯಕ್ರಮದಲ್ಲಿ ಯಾರ್ಯಾರು ಯಾವ ತಪ್ಪು ಮಾಡ್ತಾ ಇದ್ದೀರೋ ಏನೋ ಗೊತ್ತಿಲ್ಲ ಅಣ್ಣಗಳೇ, ಆದ್ರೆ ದಯವಿಟ್ಟು ನೀವು ತಪ್ಪು ದಾರಿ ತುಳಿಬೇಡ್ರಿ. ನಿಮ್ ಕೆಲ್ಸ ಆಯ್ತು, ನಿಮ್ ಇದು ಆಯ್ತು ಅಷ್ಟೇ ಇದ್ರೆ ತುಂಬಾ ಒಳ್ಳೇದು. ಯಾಕಂತಂದ್ರೆ ನಾನು ಇವಾಗ ಅನುಭವಿಸ್ತಾ ಇದ್ದೀನಿ ಹಿಂದೆ ಮಾಡಿರೋ ತಪ್ಪಿಗೆ. ಇವಾಗ ನನ್ನ ಕಾರಲ್ಲಿ ಇದ್ರೆ ಒಟ್ಟ ಇದು ಇರೋದಿಲ್ಲ, ಚೆನ್ನಾಗಿರ್ತೀನಿ ಸರ್. ನನ್ನ ಡ್ಯೂಟಿ ಮುಗಿಸುವ ಚೆಕ್ಕಿನ ಕ್ಯೂ ಕಂಪ್ನಿಯಿಂದ ಹೊರಗೆ ಬಂದ್ರೆ ಸರ್, ಆ ನೆನಪು, ನಾನು ಈ ತರ ಮಾಡಿರೋದು, ಆ ಭಯ ಬರ್ತದ ಸರ್. ಆ ಫೀಲ್ ಹೇಳಕ್ ಆಗ್ತಾ ಇಲ್ಲ ಸರ್ ನನಗೆ. ತುಂಬಾನೇ ನನ್ ಹಿಂಸೆ ಆಗ್ಬಿಡ್ತದೆ. ಯಾಕಪ್ಪ ಈ ತಪ್ಪು ಮಾಡಿದೀನಿ, ಐದು ನಿಮಿಷ ಸುಖಕ್ಕೋಸ್ಕರ ಅಥವಾ ಏನೋ ಒಂದು ಒಂದ್ ಒಂದ್ ಕಾಲ ಎಡವಿದ ಸಂಬಂಧ ಇವಾಗ ನಾನು ಡ್ಯೂಟಿ ಮುಗಿದ ತಕ್ಷಣ ನನಗ ಕುಂದ್ರಕ್ ಆಗ್ತಲ್ಲ, ನಿಂದ್ರಕ್ ಆಗ್ತಾ ಇಲ್ಲ. ಎರಡು ಮೂರ್ ಗಂಟೆ ನಿಮ್ ಕಾರ್ಯಕ್ರಮ ಕುಂತ ಆರಾಮ್ ಕೇಳ್ಕೊಂಡ್ ಇದು ಮಾಡ್ತೀನಿ ಸರ್ ಕಾರಲ್ಲಿ. ಅದಕ್ಕೆ ಹೇಳ್ತಾ ಇರೋದು. ಈ
ಆಗ್ಲಿ ಆಗ್ಲಿ ನಿಮ್ಮ ಅನುಭವದ ನೋಡಿ, ಇದು ಕೂಡ ಮಾಸಿ ಹೋಗುತ್ತೆ, ಸ್ವಲ್ಪ ಸಮಯ ತಗೊಳ್ಳುತ್ತೆ. ಆದರೆ ಇದರಿಂದ ನಿಮಗಾದ ಬಹುದೊಡ್ಡ ಉಪಕಾರ ಅಂದರೆ, ಮತ್ತೆ ಈಗ ಯಾವುದೇ ಒಂದು ಹೆಣ್ಣು ಬಂದು ಅವಳೇ ಆಸೆ ತೋರಿಸಿದ್ರು ನಿಮಗೀಗ ಮನಸ್ಸು ಒಪ್ಪಲ್ಲ. ಕಾರಣ, ಈ ಹಿಂದೆ ಅಂಥ ತಪ್ಪು ಹೆಜ್ಜೆ ಇಟ್ಟು ಇವತ್ತಿಗೂ ಅಂತರಂಗದಲ್ಲಿ ಅನುಭವಿಸ್ತಿರೋ ಆತಂಕ, ಭಯ, ಅದು ನಿಮ್ಮನ್ನು ಮತ್ತೊಂದು ತಪ್ಪು ಮಾಡಲಿಕ್ಕೆ ಬಿಡಲ್ಲ. ಹೌದಲ್ವಾ?
ಇಲ್ಲ ಸರ್, ನನಗೆ ಎಷ್ಟೋ ಜನ ಕಂಪ್ನಿದಲ್ಲಿ ಡ್ರಾಪ್ ಮಾಡ್ತೀನಿ, ಅವ್ರಿಗೆ ಏನೋ ಮಾತಾಡಿ ನನ್ ಕೆಲಸ ಇತ್ತು ಅಷ್ಟೇ ಇರ್ತೀನಿ ಸರ್.
ಅಯ್ಯೋ,
ಆದ್ರೆ ಇನ್ನೊಂದ್ ಹೆಣ್ಣಿಗೆ ಅದು ಕಣ್ಣೆದ್ ನೋಡಕ್ ನಮ್ಗ ಆ ಭಯ, ಆ ಭಯ ಹೇಳಕ್ ಬರಂಗಿಲ್ಲ, ತುಂಬಾನೇ ಭಯ ಆಗ್ತದ ಸರ್ ನಮ್ಗೆ.
ಅಷ್ಟೇ ಸರ್. ಅನ್ ಅನ್ಯಾಯದ ಮಾರ್ಗದಲ್ಲಿ ಪಡೆದ ಯಾವುದೇ ಸುಖವಾದರೂ ಮರುಕ್ಷಣವೇ, ಆ ಸುಖ ತೀರಿದ ಮರುಕ್ಷಣದಿಂದಲೇ ನೀವು ಅನ್ಯಾಯದ ಮಾರ್ಗದಲ್ಲೇ ಅದನ್ನು ಅನುಭವಿಸಿದ್ದೀರಿ, ಅದಕ್ಕೆ ನಿಮಗೆ ಶಿಕ್ಷೆ ಇದೆ ಅಂತ ನಿಮ್ಮ ಮನಸ್ಸೇ ಹೇಳುತ್ತೆ.
ಹಾ ಸರ್.
ಅಲ್ಲಿಂದ ಶುರುವಾಗುವ ಭಯ ಇದೆಯಲ್ಲ, ಅದಕ್ಕೆ ಯಾವ ಮೆಡಿಕಲ್ ಸ್ಟೋರಲ್ಲೂ ಔಷಧಿ ಸಿಗಲ್ಲ.
ಹಾ ಸರ್.
ಅದನ್ನು ಅನುಭವಿಸಿಯೇ ಮುಗಿಸಬೇಕು, ಹೌದಲ್ಲ?
ಹೌದು ಸರ್.
ಹಾಗಾಗಿ ದೊಡ್ಡವರು ಏನು ಹೇಳ್ತಾರೆ, ಅಯ್ಯ ಯಾವುದು ನಿನ್ನ ಜ್ಞಾನದ ಮಿತಿಯಲ್ಲಿ, ನಿನ್ನ ಅನುಭವದಲ್ಲಿ ಇದು ಕಂಡವ್ರದ್ದು, ಇದು ನಂದಲ್ಲ ಅಂತ ಗೊತ್ತಿದ್ದು ಅದರ ನಂತರದೂ ಒಂದು ಸುಖದ ಆಸೆಯ ಚಿಗುರು ಒಡೆಯುತ್ತೆ. ಆದರೆ ಅದನ್ನು ಅದಿಮಿಡುವ ಬುದ್ಧಿಯನ್ನು ನೀನು ತೋರದೆ ಆ ಆಸೆ ಬಂದ ಕಡೆ ನಿನ್ನ ಮನಸ್ಸು ಹರಿಬಿಟ್ರೆ ನೀನೊಂದು ಹೆಣವಾಗಿ ಸಿಗ್ತೀಯ, ಇಲ್ಲ ಬೀದಿ ಹೆಣವಾಗ್ತೀಯ.
ಹೌದು ಸರ್.
ಹಾಗಾಗಿ ಬೇಡಪ್ಪ ನೀನ ಅಂದರೆ ಹೊಟ್ಟೆಗೆ ಊಟ ಇಲ್ಲದೆ ಇದ್ದರೂ ಇಂದ್ರಿಯಕ್ಕೆ ಸುಖ ಬೇಕು ಅಂತ ಮನುಷ್ಯ ಮೊದಲು ಯೋಚನೆ ಮಾಡ್ತಾನೆ. ಆಮೇಲೆ ಗೊತ್ತಾಗುತ್ತೆ ಯಾವ ಸುಖವೂ ಬೇಡ, ಹೊಟ್ಟೆಗೆ ಊಟ ಹುಟ್ಟಿಸ್ಕೊಂಡು ನನ್ನ ಪಾಡಿಗೆ ನಾನು ಇದ್ಬಿಡೋಣ ಅಂತ. ಹಾಂ, ಹೊಟ್ಟೆಗೆ ಊಟ ಇಲ್ಲದೆ ಇರೋ ಸಾಯೋರು ಒಂದು ಕಡೆ ಆದರೆ, ಕಾಮಕ್ಕೆ ಸಾಯೋರು ಒಂದು ಕಡೆ, ಅನ್ನಕ್ಕೆ ಸಾಯೋರು ಒಂದು ಕಡೆ, ಒಬ್ಬೊಬ್ರದ್ದು ಒಂದೊಂದು ಒಂದೊಂದು ಹಸಿವು.
ಹೌದು ಸರ್.
ಆದರೆ ಅಂತಿಮವಾಗಿ ಈ ದೇಹದ ಪ್ರತಿ ಇಂದ್ರಿಯಗಳು ಹಠ ಮಾಡ್ತವೆ ಅನ್ನೋ ಕಾರಣಕ್ಕೆ ಅದಕ್ಕೆ ಬೇಕಾದದ್ನೆಲ್ಲ ಕೊಡ್ತಾ ಹೋದಷ್ಟು ನೀವು ದುರ್ಬಲರಾಗ್ತೀರಿ.
ಹಾ ಸರ್. ಹೌದು ಸರ್. ನಾನು ಒಂದು ಕತೆ, ಹಾ ಸರ್, ನಾನೊಂದು ಕತೆ ಕೇಳಿದ್ದೇನೆ ಸರ್.
ಅವು ಹಠ ಮಾಡ್ತೀವಿ.
ಬಿಜಾಪುರ್ ಡಿಸ್ಟಿಕ್ ಹದಿನಾಲ್ಕು ವರ್ಷದ ಪ್ರೀತಿ ಸರ್. ಕಣ್ಣಾಗ ನೀರು ಬಂತು ಸರ್, ಕಾರಲ್ಲಿ ಓಡಿಸ್ತಾ ಇದ್ದೇನೆ ಸರ್.
ಹ್ಮ್, ಪೊಲೀಸ್ ಪೊಲೀಸ್
ಈ ಕತೆ ಇದೇ ಫಸ್ಟ್ ಟೈಮ್ ನಿಮ್ಮ ಕಾರ್ಯಕ್ರಮದಲ್ಲಿ ಕೇಳಿದ್ದೀನಿ ಅನ್ಸುತ್ತೆ ಸರ್.
ಹೌದೌದು, ದ್ರಾಕ್ಷಿ ಬೆಳೆಗಾರರು.
ದ್ರಾಕ್ಷಿ ಬೆಳೆಗಾರ ಸರ್. ಸರ್ ಎಂತ ಮಾತು ಹೇಳಿದ್ರ ಸರ್ ಅವ್ರಿಗೆ. ಅವ ನೋವು ನಮ್ಗೆ ಈ ಆ, ಬೆಳಿಗ್ಗೆ ಆರು ಗಂಟೆ ಐದ್ ಗಂಟೆ ಡ್ಯೂಟಿ ಹೋಗ್ತೇವೆ ಸರ್ ನಾವು.
ಹ್ಮ್,
ಸಾಯಂಕಾಲ ಆರು ಗಂಟೆ ಬಂದ್ರೆ ನಮ್ಗೆ ಒಂದು ಡ್ಯೂಟಿ ಮುಗಿದ ತಕ್ಷಣ ಇರಾಕ್ ಆಗೋದಿಲ್ಲ ಸರ್. ಒಂದ್ ತರ ಆ ಆ ಮ- ಭಯ, ಅದು ನೆನಪು, ಯಾಕಪ್ಪ ಮಾಡಿನ ಅಂತ ನಮ್ಗೆ ಇಷ್ಟ ಆಕ್ಕದೆ. ಬಟ್ ಅವ್ ಹದಿನಾಲ್ಕು ವರ್ಷದ್ದು ಮಾಡಿರೋದು ಅವ್ನ್ ಎಷ್ಟು ನೋವಾಗಿರ್ಬೋದು ಸರ್. ನಮ್ ನನ್ಗೆ ನೆನೆಸ್ಕೊಂಡ್ರೆ ಬಾಳ ಇದಾಕ್ಕದ ಸರ್.
ಪಾಪ
ಕೇಳಿದ್ದೇನೆ ಸರ್, ನನ್ ಗಾಡಿಯಲ್ಲಿ ಎನಿ ಟೈಮ್ ಇನ್ ಪ್ರೋಗ್ರಾಮ್ ಹಾಕ್ ಕೇಳ್ತಾನೆ ಇರ್ತೀನಿ ಸರ್ ನಾನು.
ಇರಲಿ ಇರಲಿ, ಅವೆಲ್ಲ ಕತೆ ಕೇಳಿದಾಗ ನೋಡಿ, ಅವರು ಅವರ ದುಃಖ ನಿಮ್ಮ ದುಃಖಕ್ಕಿಂತ ಬಹುದೊಡ್ಡದು. ಆ ಸಮಯದಲ್ಲಿ
ನಂದೇನೋ ಚಿಕ್ಕದ್ರಿ ಸರ್, ನಂದು ಚಿಕ್ಕದಾದ್ರು ಅವ್ರದ್ದು ನನ್ಕಿಂತ ದೊಡ್ಡದು.
ಹೌದು ಹೌದು ಎಲ್ಲ ದುಡ್ಡು ಖರ್ಚು ಮಾಡಿ ಆಸೆಗಳನ್ನಿಟ್ಟುಕೊಂಡು ಅದು ಕಡೆಗೆ ಯಾವುದೋ ಹುಡುಗನ ಜೊತೆ ಮಲಗಿದ್ದು ಅಂತ ಗೊತ್ತಾದಾಗ ಅವನು ಸತ್ತೇ ಹೋಗಬೇಕಿತ್ತು.
ಕ- ಎಂತ ಸರ್. ಸರ್ ನಿಜವಾಗ್ಲು ಸರ್.
ಅವತ್ತಿಗೆ ಆ ಸ್ಥಿತಿಲೇ ಇದ್ದರು ಪಾಪ ಅವರು. ಏನೋ ದೇವ್ರ ದಯೆ ಇಲ್ಲಿ ಬಂದು ಮಾತಾಡಿದ್ರು. ಮೊದಲು ತುಂಬ ನಕ್ ನಕ್ಕು ನಗ್ತಾ ಇದ್ದೋ, ಬಟ್ ನನಗೆ ಕಡೆಯಲ್ಲಿ ಈ ವಿಚಾರ ಇದೆ ಅಂತ ಗೊತ್ತೇ ಇರಲಿಲ್ಲ.
ನ- ನಾನು ಆ ಕತೆ ಕೇಳ್ತಾ ಇದ್ದೇನೆ ಸರ್. ಕಾರಲ್ಲಿ ಮೋಸ್ಟ್ಲಿ ನಾನು ಎಲೆಕ್ಟ್ರಾನಿಕ್ ಸಿಟಿಲಿ ಇದೆ ಸರ್. ಕೇಳೋ ಮುಂದಾಗೆ ಅವ್ರು ಫಸ್ಟಿಗೆ ನಗ್ತಾ ಇದ್ರೆ ಇವ್ರದೇನ್ ಅಷ್ಟಿನ ಕತೆ ಇರೋದಿಲ್ಲ ಅಂದ ಅನ್ಕೊಂದಿನಿ ಸರ್. ಹೋಗ್ತಾ ಹೋಗ್ತಾ ಕೇಳಿದ್ದೀನಿ ಸರ್, ನಿಜ ಸರ್.
ಆ ಕತೆ ಬೇಡ ಸರ್ ನಮ್ಗೆ.
ಪಾಪ ಪಾಪ, ಆ ಹುಡುಗ ಎಲ್ಲಿದ್ರು ಚೆನ್ನಾಗಿರಲಿ, ಅದೇ ನನ್ನ ಆಸೆ. ನೋಡಿ ಇವತ್ತಿಗೆ
ನನ್ ಕಡೆಲಿಂತ್ರ ಅವ್ರು ಎಲ್ಲಿದ್ದೀರಿ ಹೇಗಿದ್ರೆ ಅಣ್ಣ ಚೆನ್ನಾಗಿರಿ ಅಣ್ಣ, ಮುಂದೆ ನಿಮ್ಗೆ ಒಳ್ಳೆ ಹೆಂಡತಿ ಸಿಗ್ತಾಳೆ, ಆರಾಮಾಗಿ ಖುಷಿಯಾಗಿ ಅಪ್ಪ ಅಮ್ಮನ್ ಚೆನ್ನಾಗ್ ನೋಡ್ಕೊಂಡಿರಿ ಅಣ್ಣ ಅಂತ ಇದು ಒಂದೇ ಮಾತು ಹೇಳ್ತೇನೆ ಸರ್ ಅಣ್ಣಗೆ.
ವೆರಿ ಗುಡ್, ಸೂಪರ್ ಸೂಪರ್. ಈ ಕಾರ್ಯಕ್ರಮದ ಮೂಲಕ ಅವರಿಗೆ ಅವರ ಕಷ್ಟಕ್ಕೆ ನಿಮ್ಮ ಹೃದಯ ಮಿಡಿತಲ್ಲ, ಅದೇ ನಿಜವಾಗಿಯೂ ಭಗವಂತ ಏಣ್ ಏಣಿ ಎಣಿಕೆಯಲ್ಲಿಡೋದು ಅಥವಾ ಏನಾದರೂ ಭಗವಂತನಿಗೆ ತಲುಪುತ್ತೆ ನಮ್ಮ ಕಾರ್ಯ ಅಂದರೆ, ನಾವು ಇನ್ನೊಬ್ಬರಿಗೋಸ್ಕರ ಒಂದು ಕ್ಷಣ ಒಂದು ಆಂಬುಲೆನ್ಸ್ ಹೋಗ್ತಾ ಇದ್ದರೆ, ಅಪ್ಪ ಅದರಲ್ಲಿ ಯಾರಿದ್ದಾರೋ ಗೊತ್ತಿಲ್ಲ, ದೇವರು ಅವ್ರಿಗೆ ಒಳ್ಳೇದು ಮಾಡಲಿ, ಆ ಪ್ರಾಣ ಉಳಿಲಿ ಅಥವಾ ಒಳ್ಳೇದಾಗಲಿ ಅಂತ ಸುಮ್ಮನೆ ಅಂದುಕೊಳ್ಳೋದು ಇದೆಯಲ್ಲ, ಅದನ್ನು ಮೈಕ್ ಹಾಕ್ಬಿಟ್ಟು ಅನೌನ್ಸ್ ಮಾಡೋದು ಬೇಡ, ಭಗವಂತನಿಗೆ ತಲುಪುತ್ತದು. ಹಾಗಾಗಿ ಪರರಿಗೋಸ್ಕರ ಮಿಡಿದ ಒಂದು ಹನಿ ಕಣ್ಣೀರು ಕೂಡ ನಿಮ್ಮ ಸಾವಿರ ಸಾವಿರ ಪಾಪಗಳನ್ನು ನಾಶ ಮಾಡುತ್ತೆ. ನಮಗೋಸ್ಕರ ನಾವು ಸಾವಿರ ಕಣ್ಣೀರು ಹಾಕಿದ್ರು ಅದು ಪಾಪವೇ, ಆದರೆ ಇನ್ನೊಬ್ಬರಿಗೋಸ್ಕರ ಒಂದು ಹನಿ ಕಣ್ಣೀರು ಹಾಕಿದ್ರೆ ಅದೇ ಪುಣ್ಯ.
ನಿಜ ಸರ್, ನಿಜ.
ಅದಕ್ಕೆ ಪರೋಪಕಾರವೇ ಪುಣ್ಯ, ಪರಪೀಡನೆಯೇ ಪಾಪ. ಇನ್ನೊಬ್ಬರನ್ನ ಅಯ್ಯೋ ಅನ್ಸೋದೇ ಪಾಪ, ಇನ್ನೊಬ್ಬರಿಗೆ ಕೈಚಾಚಿ ಉಪಕಾರ ಮಾಡುವುದೇ ಪುಣ್ಯ. ಪುಣ್ಯ ಪಾಪಗಳಿಗೆ ತುಂಬ ಲೆಕ್ಕಾಚಾರ ಹಾಕೋದು ಬೇಕಿಲ್ಲ. ಪರ ಪರೋಪಕಾರವೇ ಪುಣ್ಯ, ಪರಪೀಡನೆಯೇ ಪಾಪ. ಹಾಗಾಗಿ ಅಂತಹ ಕತೆಗಳೆಲ್ಲ ಕೇಳ್ತಾ ಕೇಳ್ತಾ ಒಂದು ಹಂತ ಆದಮೇಲೆ ಸ್ವಯಂ ನೀವು ಸನ್ಯಾಸಿಗಳಂತೆ ಆಗಿಬಿಡ್ತೀರಿ. ಇವತ್ತು ನಾನು ತುಂಬ ಸಾರಿ ಕೇಳ್ಪಟ್ಟಿದ್ದೀನಿ ಜನಗಳಿಂದ, ಸರ್ ನಾನು ಒಂದು ಇಪ್ಪತ್ತು ಮೂವತ್ತು ಕತೆ ಕೇಳಾದ್ಮೇಲೆ ನನ್ನ ಕೋಪ, ನನ್ನ ತಾಪ, ನನ್ನ ಕೂಗಾಟ ಇದು ಯಾವುದಕ್ಕೂ ಅರ್ಥವೇ ಇಲ್ಲ, ಬದುಕು ಎಲ್ಲಿಗೆ ಬಂದು ನಿಲ್ಲುತ್ತೆ, ಎಂಥೆಂಥವ್ರ ಕತೆಗಳನ್ನೆಲ್ಲ ಕೇಳಾದ್ಮೇಲೆ ನನಗಿಷ್ಟೇ ಅನಿಸಿದ್ದು, ನಮ್ಮದು ಬದುಕು ನಾಳೆ ದಿನ ಹಿಂಗೆ ಅಲ್ವನಪ್ಪ, ಯಾಕೆ ನಾನು ಎಲ್ಲರೂ ಕೂಗಾಡಬೇಕು, ಎಲ್ಲರ ಹತ್ರ ಕಿರ್ಚಾಡಬೇಕು, ಇಲ್ಲ ನಾನು ಸ್ವಲ್ಪ ಸಮಾಧಾನವಾಗಿ ನಗ್ನಗ್ತಾ ಇರೋ ನಾಲ್ಕು ದಿನ ಕಳೆದು ಬಿಡೋಣ ಅಂತ ನಿರ್ಧಾರ ಮಾಡಿದ್ದೀನಿ ಅಂತಾರೆ.
ಹಾ ಸರ್,
ಅಂದರೆ ಇಲ್ಲಿ ಬರೋ ಒಂದೊಂದು ಕಥೆಯನ್ನು ನೀವು ತುಂಬ ಸೂಕ್ಷ್ಮವಾಗಿ ಗಮನಿಸಿದ್ರೆ ಇಷ್ಟೇ ಅಲ್ವ ಜೀವನ, ಹೆಂಗೆಂಗಿದ್ದವ್ರು ಎಲ್ಲೆಲ್ಲಿ ಬಂದ್ರಪ್ಪ, ಒಂದು ತಪ್ಪು ನಿರ್ಧಾರ ಹೆಂಗಿದ್ದ ಬದುಕನ್ನು ಯಾವ ದುಸ್ಥಿತಿಗೆ ತಂದು ನಿಲ್ಲಿಸ್ಬಿಡ್ತಪ್ಪ ಅನಿಸುತ್ತೆ ತುಂಬ ಆಳವಾಗಿ ಕೇಳಿದ್ರೆ.
ಅನ್ಸುತ್ತೆ ಸರ್.
ಇಲ್ಲಾಂದರೆ ಅದೇ ವಿಧಿ ಹೊಡೆತ ಹೊಡೆಯೋವರೆಗೂ ಈ ಕತೆಗಳೇ ನಿಮಗೆ ಪಾಠ ಕಲಿಸದೆ ಹೋದರೆ ವಿಧಿ ಹೊಡೆತ ಹೊಡೆಯುತ್ತೆ.
ತುಂಬಾನೇ ತುಂಬಾನೇ ಪಾಠ ಕಲಿಸಿದೆ ಸರ್ ನಾ. ಈ ಕತೆಗಳಿಂದ ತುಂಬಾನೇ ಪಾಠ ಕಲ್ತಿದ್ದೀನಿ ಸರ್ ನಾನು.
ಹ್ಞೂ ಆಗಲಿ, ದೇವ್ರು ನಿಮ್ಮನ್ನು ಚೆನ್ನಾಗಿಡಲಿ. ದುಡಿಮೆ ಮಾಡ್ತಾ ಇದ್ದೀರಿ, ಚೆನ್ನಾಗಿ ಸೇವಿಂಗ್ಸ್ ಮಾಡ್ಕೊಳ್ಳಿ, ನಾಲ್ಕು ಕಾಸು ಸಂಪಾದನೆ ಮಾಡ್ಕೊಳ್ಳಿ, ನಾಳೆ ದಿನ ಬರುವ ಶ್ರೀಮತಿಯನ್ನು ರಾಣಿ ಥರ ನೋಡ್ಕೊಳ್ಳಿ. ಇವತ್ತಿಗೆ ಯಾವ ಹೆಣ್ಣಾಗಲಿ, ಯಾವ ಹೆಣ್ಣಿಗೆ ತಾಳಿ ಕಟ್ತೀರೋ ಅಲ್ಲಿಂದ ಅವಳ ಅವಳ ಮೇಲೆ ಪ್ರೀತಿ, ಕಾಳಜಿ, ಆಸೆ ಇಟ್ಕೊಳ್ಳಿ, ಕನಸು ಕಟ್ಕೊಳ್ಳಿ. ಅದಕ್ಕೆ ಮುಂಚೆ ಸಾವಿರ ಮಾತಾಡಿ ಸಾವಿರ ಆಸೆ ಹುಟ್ಟಿಸ್ಲಿ, ತಾಳಿ ಕಟ್ಟದ ಹೊರತು ನಿಮ್ಮದು ಅಂತ ಕಡೆ ಕ್ಷಣದವರೆಗೂ ನೀವು ಭ್ರಮೆಲಿ ಇರಂಗೇ ಇಲ್ಲ.
ಇಲ್ಲ ಸರ್,
ಅಂಥ ಕಾಲ ಬಂದಿದೆ. ಬಂದವಳನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಬರದೇ ಇರೋರಿಗೋಸ್ಕರ ಅಳಬಾರ್ದು, ಸಿಕ್ಕಿರೋರ್ಗು ಸಿಕ್ಕಿರೋರನ್ನ ಅಯ್ಯೋ ಅನ್ನಿಸ್ಬಾರ್ದು, ಸಿಗದೇ ಇರೋರಿಗೋಸ್ಕರ ನಾವು ಅಯ್ಯೋ ಅನ್ನಬಾರ್ದು. ಚೆನ್ನಾಗಿ ಕಾಪಾಡ್ಕೊಳ್ಳಿ. ಗಾಡಿ ಎಷ್ಟು ಚೆನ್ನಾಗಿ ನೋಡ್ಕೊಳ್ತೀರೋ ನಿಮ್ಮ ದೇಹ, ನಿಮ್ಮ ಬುದ್ಧಿ, ನಿಮ್ಮ ಮನಸ್ಸನ್ನು ಶುದ್ಧವಾಗಿಟ್ಟುಕೊಳ್ಳಿ. ದೇವರು ಒಳ್ಳೆಯದೇ ಮಾಡ್ತಾನೆ, ಧೈರ್ಯವಾಗಿರಿ. ದೇವರು ನಿಮ್ಮನ್ನು ಚೆನ್ನಾಗಿಡಲಿ. ಭಾಳ ಖುಷಿಯಾಯಿತು ಕಾರ್ಯಕ್ರಮಕ್ಕೆ ನಿಮ್ಮ ಜರ್ನಿಯಲ್ಲಿ ಕೇಳೋದು ಅಥವಾ ಈ ಕಾರ್ಯಕ್ರಮದ ಮೂಲಕ ಏನೋ ಒಂಚೂರು ನೆಮ್ಮದಿ ಕಂಡುಕೊಂಡಿದ್ದೀರಿ, ಅದು ನನಗೆ ಬಹಳ ಖುಷಿ.
ತುಂಬಾನೇ ನೆಮ್ಮದಿ ಕಂಡುಕೊಂಡಿದ್ದೀನಿ ಸರ್. ಯಾಕಂತಂದ್ರೆ ನಂದು ಮಾತಾಡಿದ್ದೀನಿ ಸರ್ ಆಲ್ರೆಡಿ. ಯಾಕಂತಂದ್ರೆ ನನ್ನ ಕಡೆಯಲ್ಲಿ ಅಂತ ಏನಂತಂದ್ರೆ ನಮ್ಮ ಕಂಪ್ನಿ ಅಂತಲ್ಲ, ಎಷ್ಟೋ ಕಂಪ್ನಿಯಲ್ಲಿ ಕೆಲಸ ಮಾಡಿದೆ ನಾನು. ಈಗ ಬೆಂಗಳೂರು ಬಂದು ಮುಂಚೆ ಜೆ ಸಿ ಬಿ ಡ್ರೈವರ್ ಕೆಲಸ ಮಾಡಿದೆ, ಬಟ್ ಇವಾಗ ಕಾರಲ್ಲಿ ಅನುಭವ ಪ್ರಕಾರ ಬೆಂಗಳೂರಲ್ಲಿ ಮಾಡ್ತಾ ಇದ್ದೀನಿ. ಈ ಕಂಪನಿದಲ್ಲಿ ಈ ಮೋಸ್ಟ್ಲಿ ಒಂದ್ ಇಪ್ಪತ್ತೈದರಿಂದ ಮೂವತ್ತು ಏಜ್ ಒಳಗಡೆ ಸರ್ ತುಂಬಾನೇ ತಪ್ಪು ಮಾಡ್ತಾ ಇದ್ದಾರೆ. ಬಟ್ ನಮ್ ಕಂಪನಿಯಲ್ಲಿ ಇರೋರು, ಎಲ್ಲೇ ಇರೋರು, ಇಲ್ಲೇ ಪ- ನನ್ ಜೊತೆಲೇ ಇರೋರು ತುಂಬಾನೇ ತಪ್ಪು ಮಾಡ್ತಾ ಇದ್ದಾರೆ. ಅವ್ರಿಗೆ ಒಂದು ಮಾತು ಹೇಳ್ ಕಾರ್ಯಕ್ರಮದಲ್ಲಿ ಒಂದ್ ಮಾತು ಹೇಳ್ಬೇಕಂತ ಅಷ್ಟೇ ಕಾಲ್ ಮಾಡಿದೆ ಸರ್. ನನ್ ಲೈನ್ ಸಿಕ್ಕಿದ್ಕೆ ತುಂಬಾ ಖುಷಿ ಆಯ್ತು ಸರ್ ನನ್ಗೆ.
ಇರಲಿ, ನೀವು ಅವರಿಗೆ ಮಾತ್ರ ಹೇಳಿದ್ದಲ್ಲ, ನಿಮ್ಮ ಆ ಮಾತು ಎಲ್ಲರಿಗೂ ಅನ್ವಯಿಸುವಂಥದ್ದು. ಅದು ಕೇವಲ ಹೆಣ್ಣಿನ ವಿಚಾರದಲ್ಲಿ ಅಂತ ಮಾತ್ರ ಅಲ್ಲ, ಎಲ್ಲ ವಿಚಾರದಲ್ಲೂ ಅಷ್ಟೇ. ನಮ್ಮದಲ್ಲದ್ದಕ್ಕೆ ನಾವು ಕೈ ಇಟ್ಟರೆ ಕೈ ಸುಟ್ಟುಕೊಳ್ಳೋದು ಗ್ಯಾರಂಟಿ. ಅದು ಇವತ್ತಲ್ಲ ನಾಳೆ ಸತ್ಯ ಅಲ್ವಾ? ಅದು ಹೆಣ್ಣಿನ ವಿಚಾರ ಮಾತ್ರ ಅಂತ ಅಲ್ಲ, ಅದು ಎಲ್ಲ ವಿಚಾರದಲ್ಲೂ ಅಷ್ಟೇ.
ಹೌದು ಸರ್. ಹ್ಮ್.
ಇವನ್ ಅನ್ನದಿಂದ ಹಿಡಿದು ಹೆಣ್ಣಿನವರೆಗೂ ಒಂದೇ ವಿಚಾರ ಅದು. ನಮ್ಮದಲ್ಲದಕ್ಕೆ ನಾವು ಆಸೆ ಪಡಬಾರ್ದು, ನಮ್ಮದ್ದನ್ನು ನಾವು ಬಿಟ್ಕೊಡ್ಬಾರ್ದು.
ಹೌದು ಸರ್.
ಇವನ್ ಯಾರೋ ನೀವು ಊಟಕ್ಕೆ ಕೂತ್ರಿ, ಯಾರೋ ಬಂದರು, ಸ್ವಾಮಿ ನನಗೊಂಚೂರು ಊಟ ಕೊಡಿ ಅಂತ, ಬೇಕಾದರೆ ದಾನ ಧರ್ಮ ಮಾಡು, ಆದರೆ ಇನ್ನೊಬ್ಬರದಕ್ಕೆ ಆಸೆ ಪಡಬೇಡ. ಅದರಲ್ಲೂ ಹೆಣ್ಣಿನ ವಿಚಾರ ಸೂಕ್ಷ್ಮಾತಿ ಸೂಕ್ಷ್ಮ ಅದು. ಹ್ಞೂ ಆಕೆ ಒಲಿದು ಬಂದರೆ ನಿನ್ನ ಬದುಕು ಅರಳುತ್ತೆ. ಅದೇ ನೀನು ರಾವಣನ ಥರ ಬಲವಂತ ಮಾಡಿ ಕಿತ್ಕೊಳ್ತೀನಿ ಅಂತ ಹೋದರೆ ಮುದುಡೋಗ್ಬಿಡ್ತೀಯ. ಹಾಗಾಗಿ ಈ ಹೆಣ್ಣಿನ ರೂಪದಲ್ಲಿರುವ ವಿಷಕನ್ಯೆಯರ ಬಗ್ಗೆ ಎಚ್ಚರವಾಗಿರಬೇಕು.
ಹೌದು ಸರ್.
ಅದು ಈ ಲೋಕದಲ್ಲಿ ಒಬ್ಬ ಪುರುಷ ವಹಿಸಬೇಕಾದ ಜಾಗೃತಿ. ಸೌಂದರ್ಯದ ಮೂಲಕ ಎಷ್ಟು ಪುರುಷರ ಬದುಕನ್ನು ಹಾಳು ಮಾಡೋ ಯೋಚನೆಯನ್ನು ಹೊಂದಿರ್ತಾರೆ ಕೆಲವೊಬ್ಬರು ಮಾತ್ರ. ಅಂಥ ವಿಷಕನ್ಯೆಯರು ನೋಡಲಿಕ್ಕೆ ನಿಮಗೆ ಸುಖಪ್ರಧಾನವಾಗಿ ಕಂಡರೂ ಒಳಗಡೆ ಹೋದರೆ ನೀವು ಹೊರಗಡೆ ಬರಲಿಕ್ಕಾಗಲ್ಲ. ಅದಕ್ಕೆ ಅದರ ಸವಾಸವೇ ಬೇಡ.
ಹೌದು ಸರ್.
ನನಗೆ ಆಸೆ ಇದ್ದರೆ ನಾನು ಅವಳಿಂದ ಹೋಗ್ತೀನಿ, ನನಗೆ ನನಗೆ ನನ್ನ ಪಾಲಿಗೆ ಬರುವ ನಾನು ತಾಳಿ ಕಟ್ಟುವ ಹೆಣ್ಣನ್ನು ಬಿಟ್ಟು ನಾನು ಬೇರೆ ಯಾವ ಹೆಣ್ಣಿಗೂ ನಾನು ಆ ರೀತಿ ಹೋಗುವನಲ್ಲ ಅಂತ ಆಸೆಯನ್ನೇ ತ್ಯಜಿಸಿ ನನ್ನ ಪಾಲಿನ ಹೆಂಡತಿ ಬರೋವರೆಗೂ ನಾನು ಆಸೆಗೆ ಗುಡ್ ಬೈ ಹೇಳಿರ್ತೀನಿ ಅಂತ ವೈರಾಗ್ಯ ತಾಂಡು ನಿಂತ್ಕೊಂಡ್ರೆ ಯಾವ ರಂಬೆ ಬಂದು ಕರೆದ್ರೂ ನೀನು ಹೋಗಲ್ಲ. ಬಟ್ ನೀನೇ ಸ್ವಯಂ ಚಪಲ ಆಗಿದ್ದೀಯ ಅಂದ್ರೆ ಚಿಕ್ಕ ಯಾರೋ ಕರೆದಿದ್ದ ಎಲ್ಲ ಹೋಗ್ತೀಯ, ಕಡೆಗೆ ವಿಡಿಯೋನೋ ಫೋಟೋ ಏನೋ ಇಟ್ಕೊಂಡು ಅಯ್ಯೋ ಅನಿಸಿ ಕಡೆಗೆ ನೀನು ನೇಣಾಕೊಂಡು ಸಾಯ್ತೀಯ ಅಷ್ಟೇ.
ಹೌದು ಸರ್.
ಇವೆಲ್ಲ ನಡೆಯುವಂಥ ಕಾಲದಲ್ಲಿ ನಾವಿರಬೇಕಾದ್ರೆ ಫೋನನ್ನು ಇಂಥದ್ದೇನೋ ಕೇಳಲಿಕ್ಕೆ ಬಳಸ್ಕೊಳ್ಬೇಕು. ಮನೇಲಿ ಮದುವೆ ಮಾಡ್ತಾರೆ, ಮದುವೆ ಆಗ್ಬಿಟ್ಟು ಮರ್ಯಾದೆಯಿಂದ ಜೀವನ ನಡೆಸಬೇಕು. ಅದು ಬಿಟ್ಟು ಅಲ್ಲಿ ನನಗೆ ಇನ್ಸ್ಟಾಗ್ರಾಮಲ್ಲಿ ಪರಿಚಯ, ಫೇಸ್ಬುಕ್ಕಲ್ಲಿ ಪರಿಚಯ, ಅಲ್ಲಿ ಪರಿಚಯ, ಇಲ್ಲಿ ಪರಿಚಯ, ಒಬ್ಬೊಬ್ಬರು ಹಿಂದೆ ಸಾವಿರ ಕತೆಗಳಿರ್ತವೆ. ನೀವೆಲ್ಲ ಮಧ್ಯದಲ್ಲಿ ಹೋಗಿ ಅವಳ ಹಿಂದೆ ಬಿದ್ದಿರ್ತೀರಿ. ಆ ಹಿಂದೆ ಇದ್ದವನು ಯಾರೋ ನಿನ್ನನ್ನು ಹುಡುಕ್ತಾನೆ. ಆಮೇಲೆ ಅವಳು ನನ್ನ ಹುಡುಗಿ, ನೀನು ಹೆಂಗ್ಲ ಮೆಸೇಜ್ ಮಾಡಿದೆ ಅಂತ ಅವನು, ಏ ಇವಳು ನನಗೆ ಮೆಸೇಜ್ ಮಾಡಿದ್ಲಪ್ಪ ನಾನೇನು ಮಾಡಿಲ್ಲ ಅಂತ ಕಡೆಗೆ ಒಂದು ಹುಡುಗಿಗೋಸ್ಕರ ಇಬ್ಬಿಬ್ಬರು ಹುಡುಗರು ಕೊಲೆ ಮಾಡ್ಕೊಂಡು ಸತ್ತೋಯ್ತಾರೆ.
ಹೌದು ಸರ್.
ಏನೇನೋ ಇರ್ತವೆ. ಅದಕ್ಕೆ ನನ್ನ ಪಾಲಿಗೆ ಬರುವ ಹೆಣ್ಣನ್ನು ಬಿಟ್ಟು ಬೇರೆ ಯಾವ ಹೆಣ್ಣನ್ನು ನಾನು ಆ ದೃಷ್ಟಿಯಲ್ಲಿ ನೋಡಬಾರ್ದು, ಅವರಿಂದ ಹೋಗಬಾರ್ದು, ಆ ಚಪಲವನ್ನೇ ಬಿಟ್ಬಿಡಬೇಕು. ಇರಲಿ, ದೇವರು ಒಳ್ಳೇದು ಮಾಡಲಿ. ಈ ಮಾತು ನೀವು ಸ್ವಯಂ ನಿಮ್ಮ ಕಂಪನಿಯವರಿಗೆ ಮಾತ್ರ ಹೇಳಿದ್ದಲ್ಲ, ಎಲ್ಲರಿಗೂ ಹೇಳಿದ್ದು, ಎಲ್ಲರೂ ಅದನ್ನು ಪಾಲಿಸಬೇಕು. ಶುಭವಾಗಲಿ, ಆ ಒಳ್ಳೆಯದಾಗಲಿ, God bless you, ಒಳ್ಳೆಯದಾಗಲಿ.
Okay sir, okay sir.
ಹ್ಞೂ ಗೋವಿಂದ ನೋಡಿ, ಇವರು ಈ ಹಿಂದೆ ಕರೆ ಮಾಡಿದರು, ಜೆ ಸಿ ಬಿ ಡ್ರೈವರ್ ಆಗಿದ್ದರು. ಪಾಪ ಅಲ್ಲೆಲ್ಲೋ ಕೆಲಸ ಮಾಡೋ ಜಾಗದಲ್ಲಿ ಮಾಲೀಕನ ಹೆಂಡತಿ ಮಾಲೀಕ ಇಲ್ಲದ ಸಮಯದಲ್ಲಿ ಈತನನ್ನು ಆಸೆ ಪಡ್ತಾರೆ. ಕೆಲವು ತಪ್ಪುಗಳಾಗ್ತವೆ, ಆಮೇಲೆ ಅದೆಲ್ಲರಿಗೂ ಗೊತ್ತಾಗುತ್ತೆ. ಆಮೇಲೆ ತುಂಬ ಪಶ್ಚಾತ್ತಾಪ ಆಗಿ ಊರು ಬಿಟ್ಬಿಡ್ತಾರೆ. ಏನೇನೋ ಕತೆಗಳೆಲ್ಲ ನಡೆದು ಇವತ್ತು ಬೆಂಗಳೂರಿಗೆ ಬಂದು ಕ್ಯಾಬ್ ಡ್ರೈವರ್ ಆಗಿ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಿದ್ದಾರೆ. ಇರಲಿ, ತಪ್ಪುಗಳು ಆಗ್ತಾ ಇರ್ತವೆ, ತಿದ್ದುಕೊಳ್ಬೇಕು. ನನ್ನ ಪ್ರಕಾರ ಹೆಣ್ಣಿನ ವಿಚಾರದಲ್ಲಿ ನಾವು ಅತ್ಯಂತ ಶ್ರದ್ಧೆಯಿಂದ ಆಕೆಯನ್ನು ಜಗನ್ಮಾತೆ ಥರ ಕಂಡು ನೋಡಿ, ಆಕೆ ಒಳಗಡೆ ವಿಷಬುದ್ಧಿ ಇರಲಿ ಏನೇ ಇರಲಿ, ನಾವು ಆಕೆಯನ್ನು ಶುದ್ಧ ಭಾವನೆಯಲ್ಲಿ ನೋಡಿದ್ರೆ ಆಕೆ ತನ್ನ ವಿಷಬುದ್ಧಿಯನ್ನು ನಮ್ಮ ಮೇಲೆ ಪ್ರಯೋಗ ಮಾಡಲಿಕ್ಕೆ ಆಗುವುದಿಲ್ಲ ಅಲ್ವಾ? ಹಾಗಾಗಿ ಹೆಣ್ಣಿನ ಕುರಿತು ಯಾವಾಗಲೂ ಬಹಳ ದೊಡ್ಡ ಗೌರವ ಇಟ್ಕೊಂಡಿರೋನೇ ಈ ಜಗತ್ತಲ್ಲಿ ಮಹಾತ್ಮ ಆಗ್ಲಿಕ್ಕೆ ಸಾಧ್ಯ. ಅಷ್ಟು ಮಾತ್ರ ನಾವು ಫಾಲೋ ಮಾಡಬೇಕು. ಎಲ್ಲ ಥರದ ಹೆಣ್ಮಕ್ಳು ಇದ್ದಾರೆ, ಏನು ಮಾಡಲಿಕ್ಕಾಗಲ್ಲ. ಬಟ್ ನಮ್ಮ ಪಾಲಿಗೆ ಬಂದಿರುವ ಹೆಣ್ಮಗಳಿಗೆ ನಾವು ನೋವು ಕೊಡಬಾರ್ದು, ಅನ್ಯಾಯ ಮಾಡಬಾರ್ದು, ಹಿಂಸೆ ಮಾಡಬಾರ್ದು. ಅವರಿಗೆ ಬೇಕಾಗಿರೋ ಪ್ರೀತಿ, ನೆಮ್ಮದಿ, ಸುಖ, ಸಂತೋಷಗಳನ್ನು ಕೊಡ್ತಾ ಮನೆ ಮಂತ್ರಾಲಯವಾಗಬೇಕು, ಮನಸ್ಸೇ ಮಹಾದೇವ ಆಗಬೇಕು. ಆಗ ಬದುಕು ಚಂದ ಅಲ್ವಾ? ಒಳ್ಳೆಯದಾಗಲಿ, ದೇವ್ರು ನಿಮ್ಮನ್ನು ಚೆನ್ನಾಗಿರಲಿ, ಶುಭವಾಗಲಿ. ಬಂಧುಗಳೇ, ಇಷ್ಟು ಹೇಳ್ತಾ ಇವತ್ತಿನ ಪ್ರೀತಿ ಮಾತು ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಶುರುವಾಗಿದ್ದು ಶುರು ಆಗಬೇಕಿದ್ದು ಎಂಟು ಗಂಟೆಗೆ, ಶುರುವಾಗಿದ್ದು ಒಂಬತ್ತು ಮುಕ್ಕಾಲಿಗೆ.
ನಾನು ಇವತ್ತು ನೆಮ್ಮದಿಯಾಗಿ ನಿದ್ದೆ ಮಾಡ್ತೀನಿ. ಹೌದಪ್ಪ, ಏನೋ ಕಾರಣ ಕೊಟ್ಟುಬಿಟ್ಟು ನಾನು ಕಾರ್ಯಕ್ರಮ ತಪ್ಪಿಸ್ಲಿಲ್ಲ ಅಂತ ನನ್ನ ಕೈಲಾದ ಶಕ್ತಿ ಮಟ್ಟಿಗೆ ನಾನು ಮಾಡಿದ್ದೀನಿ. ನಿಮಗೂ ಕೂಡ ಖುಷಿಯಾಗಿದೆ ಅಂತ ಭಾವಿಸ್ತಾ ಮತ್ತೆ ನಾಳೆ ಸಂಜೆ ಸತ್ಸಂಗದಲ್ಲಿ ನಾವು ಸಿಗೋಣ. ಏಳು ಮೂವತ್ತಕ್ಕೆ ಸತ್ಸಂಗ ಇರುತ್ತೆ, ನೆನ್ಪಿಟ್ಕೊಳ್ಳಿ. ನಮ್ಮಲ್ಲಿ ಎರಡು ಕಾರ್ಯಕ್ರಮ, ಒಂದು ಸತ್ಸಂಗ, ಇನ್ನೊಂದು ಪ್ರೀತಿ ಮಾತು ಕಾರ್ಯಕ್ರಮ. ಈಗ ನೀವು ನೋಡ್ತಿರೋದು ಪ್ರೀತಿ ಮಾತು ಕಾರ್ಯಕ್ರಮ. ಇಲ್ಲಿ ನೀವು ಕರೆ ಮಾಡ್ಬೋದು, ಮಾತನಾಡ್ಬೋದು. ಇದು ಸೋಮವಾರ, ಗುರುವಾರ, ಶನಿವಾರ ರಾತ್ರಿ ಎಂಟು ಗಂಟೆಯಿಂದ ನಡೆಯುತ್ತೆ. ನೀವು ಕರೆ ಮಾಡಿ ಮಾತನಾಡ್ಬೋದು. ಇಲ್ಲ ನಂಗೆ ಕಾರ್ಯಕ್ರಮದಲ್ಲಿ ಮಾತಾಡಲಿಕ್ಕಾಗಲ್ಲ ಅಂದರೆ ನೀವು ಪರ್ಸ್ನಲ್ಲಾಗಿ ಮೆಸೇಜ್ ಮಾಡ್ಬೋದು. ಒಂದು ಅಪಾಯಿಂಟ್ಮೆಂಟ್ ತಗೊಂಡು ಅಥವಾ ಒಂದು ಪರ್ಸ್ನಲ್ ಸಪ್ರೇಟ್ ಸಮಯ ಕೊಡ್ತಾರೆ, ನೀವು ಮೆಸೇಜ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣೋ ನಂಬರು ಒಂಬತ್ತು ಮೂರು ಐದು ಮೂರು ಎರಡು ನಾಲ್ಕು ಎಂಟು ಆರು ಎರಡು ಆರು, ಈ ನಂಬರ್ಗೆ ಒಂದು ಮೆಸೇಜ್ ಮಾಡಿ, ನನಗೆ ಪರ್ಸ್ನಲಾಗಿ ಮಾತಾಡಲಿಕ್ಕೆ ಒಂದು ಸಮಯ ಬೇಕು ಅಂತ. ಒಂದು ಎರಡು ಮೂರು ದಿವಸದೊಳಗಡೆ ನಿಮಗೆ ರಿಪ್ಲೈ ಬರುತ್ತೆ, ನಿಮಗೆ ಒಂದು ಸಮಯ ಕೊಡ್ತಾರೆ. ಆಯಿತಾ? ಇದು ಪ್ರೀತಿ ಮಾತು ಕಾರ್ಯಕ್ರಮದ ಕತೆ. ಇನ್ನು ಸತ್ಸಂಗ ಅಂತ ನಡೆಯುತ್ತೆ ಪ್ರತಿ ಮಂಗಳವಾರ, ಅಂದರೆ ನಾಳೆ ಎಂಟು ಗಂಟೆಗೆಲ್ಲ ಏಳುವರೆಗೆ ಶುರುವಾಗುತ್ತೆ. ಬಟ್ ನೀವು ಅಲ್ಲಿ ಕರೆ ಮಾಡಿ ಮಾತಾಡಲಿಕ್ಕಾಗಲ್ಲ, ಕಮೆಂಟ್ ಮಾಡ್ಬೋದು. ನಿಮ್ಮ ಕಮೆಂಟ್ನೆಲ್ಲ ನಾನು ನಿಮ್ಮ ಹೆಸರು ಓದ್ತೀನಿ, ನಿಮ್ಮ ಕಮೆಂಟ್ ಓದ್ತೀನಿ. ಇವತ್ತು ಕಮೆಂಟ್ ಓದಲಿಕ್ಕಾಗಲ್ಲ, ಅಥವಾ ಪ್ರೀತಿ ಮಾತು ಕಾರ್ಯಕ್ರಮದ ಸಮಯದಲ್ಲಿ ಕಮೆಂಟ್ ಓದಲಿಕ್ಕಾಗಲ್ಲ, ಬಟ್ ಸತ್ಸಂಗದಲ್ಲಿ ನಿಮ್ಮ ಕಮೆಂಟ್ ಓದ್ತೀನಿ. ಸೊ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮನ್ನು ಭೇಟಿಯಾಗ್ತೀನಿ, ನಿಮ್ಮ ಕಮೆಂಟ್ ಓದ್ತೀನಿ. ಜೊತೆಗೆ ಒಂದಷ್ಟು ಆಧ್ಯಾತ್ಮಿಕ ವಿಚಾರಗಳು, ಕತೆಗಳು, ಭಗವಂತನ ವಿಚಾರಗಳಿರ್ತವೆ. ನಿಮ್ಮನ್ನು ಮಾತಾಡಿಸ್ತಾ ಜೊತೆ ಜೊತೆಯಲ್ಲಿ ಭಗವಂತನ ವಿಚಾರಗಳನ್ನು ಮಾತಾಡ್ತಾ ನಾವು ಆ ಸುಂದರವಾದ ಸಮಯವನ್ನು ಕಳೆಯೋಣ. ನಾಳೆ ಸಂಜೆ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಕೂಡ ನನ್ನ ಅನಂತ ನಮಸ್ಕಾರಗಳು. ಹರೇ ಕೃಷ್ಣ. ಚೆನ್ನಾಗಿ ನಿದ್ದೆ ಮಾಡಿ, ಬೇಗ ಎದ್ದೇಳಿ. ಬೆಳಿಗ್ಗೆ ಎದ್ದ ತಕ್ಷಣ ಸ್ವಲ್ಪ ಒಂದು ಚೆಂಬು, ಅಂದರೆ ಒಂದು ಒಂದು ದೊಡ್ಡ ಚೆಂಬು ಅಂದ್ಕೊಳ್ಳಿ, ನೀವೇನು ವಾಟರ್ ಕ್ಯಾನೋ ಏನಂತೀರೋ ಒಂದು. ನಾನು ನನ್ನ ರೂಢಿ ಏನಂದರೆ ಬೆಳಿಗ್ಗೆ ಒಂದು ನಾಲ್ಕು ಮುಕ್ಕಾಲು ಅಷ್ಟೊತ್ತಿಗೆ ಎದ್ದೊಳಿತೀವಲ್ಲ, ಒಂಚೂರು ಬೆಚ್ಚಗೆ ಒಂಚೂರು ಬೆಚ್ಚಗೆ ಒಂದು ಚೆಂಬು ಫುಲ್ಲು ನೀರು ಕುಡಿತೀನಿ, ಆಯಿತಾ? ಅದಾದ ಮೇಲೆ ಧ್ಯಾನ, ಪ್ರಾಣಾಯಾಮ, ಮತ್ತು ಒಂದು ಗಂಟೆ ಓದ್ತೀನಿ. ಮತ್ತು ಅಲ್ಲಿಂದ ಬಂದು ಸ್ವಲ್ಪ ಏನಾದರೂ ಆಶ್ರಮದ್ದು ಕೆಲಸ ಗಿಲ್ಸ ಇದ್ದರೆ ಮಾಡಿಬಿಟ್ಟು ಒಂದು ಎಂಟು ಎಂಟು ಎಂಟೂವರೆ ಹಿಂಗೆ ಜಿಮ್ಗೆ ಹೋದರೆ ಮತ್ತೆ ನಾನು ಅಂದರೆ ಅದಕ್ಕೆ ಮುಂಚೆ ನಾನು ಅಮ್ಮನಿಗೆ ಏನಾದರೂ ಹೆಲ್ಪ್ ಮಾಡಬೇಕಾ, ಮನೆ ಮುಂದೆ ನೀರು ಹಾಕಬೇಕಾ, ಕಸ ಗುಡಿಸ್ಬೇಕಾ ಏನಾದಿದ್ರೆ ಮಾಡಿಬಿಡ್ತೀನಿ. ಮತ್ತು ಎಂಟು ಗಂಟೆಗೆ ಜಿಮ್ಗೆ ಹೋದರೆ ಒಂದು ಹತ್ತು ಗಂಟೆಗೆ ಬರ್ತೀನಿ, ಎರಡು ಅವರ್ ಜಿಮ್ಮಿಗೆ ಕೊಡ್ತೀನಿ.
ಹಾಂ, ಅಲ್ಲಿಂದ ಬಂದು ಸ್ನಾನ ಮಾಡಿ ಒಂಚೂರು ತರಕಾರಿ ಏನೋ ಜಿಮ್ಗೆ ಅಥವಾ ಒಂದು ದೇಹಕ್ಕೆ ಚೆನ್ನಾಗಿರೋ ಒಂದು ಶುದ್ಧ ಆಹಾರ ತಿಂದು ಮತ್ತು ಹನ್ನೊಂದು ಮುಕ್ಕಾಲಿ ಕೌನ್ಸ್ಲಿಂಗ್ ಶುರುವಾಗುತ್ತೆ. ಕೌನ್ಸ್ಲಿಂಗ್ ಒಂದೂವರೆ ಎರಡು ಗಂಟೆಗೆ ಮುಗಿ ಒಂದೂವರೆಗೆ ಮುಗಿಯುತ್ತೆ. ಮತ್ತು ಕೌನ್ಸ್ಲಿಂಗ್ ಮುಗಿಸಿ ಆದಮೇಲೆ ಕೌನ್ಸ್ಲಿಂಗ್ ಡೈಲಿ ಇರುತ್ತೆ ಪ್ರತಿದಿನ ಬೆಳಗ್ಗೆ ಹನ್ನೊಂದು ಕಾಲಿಗೆ. ಅಂದರೆ ಮೊದಲೇ ಕಾರ್ಯಕ್ರಮದಲ್ಲಿ ಮಾತಾಡಲಿಕ್ಕೆ ಆಗಲ್ಲ ಅಂತ ಪರ್ಸ್ನಲ್ ಮೆಸ್ ಸಮಯ ತಗೊಂಡಿರ್ತಾರಲ್ಲ, ಅವ್ರದ್ದು ಬೆಳಿಗ್ಗೆ ಹನ್ನೊಂದು ಮುಕ್ಕಾಲಿಗೆ ಶುರುವಾಗುತ್ತೆ ಫೋನ್ ಕೌನ್ಸ್ಲಿಂಗ್. ಸೊ ಮತ್ತು ಒಂದೂವರೆಯಿಂದ ಒಂದು ಮೂರು ಗಂಟೆವರೆಗೂ ನಮ್ಮದು ಎರಡನೇ ಚಾನಲ್ ಇದೆ, ನೀವು ನೋಡ್ಬೋದು, Talks with Srinivas, T A L K S Talks with Srinivas ಅಂತ ಎರಡನೇ ಚಾನಲ್. ಅಲ್ಲಿ ಸೆಲೆಬ್ರಿಟಿಗಳ ಇಂಟರ್ವ್ಯೂಗಳಿರ್ತವೆ, ಸಂದರ್ಶನಗಳು, ಪೋಡ್ಕ್ಯಾಸ್ಟ್ಗಳಿದ್ದಾವೆ, ನೀವು ಅಲ್ಲಿ ನೋಡ್ಬೋದು. ಅವುಗಳೊಂಚೂರು ಎಡಿಟಿಂಗ್ ಎಲ್ಲ ಮಾಡಿಸೋದಿರುತ್ತೆ, ಮಾಡಿಸ್ಬಿಟ್ಟು ಒಂದು ಮೂರು ಗಂಟೆಗೆ ಊಟ ಮಾಡಿ ಮತ್ತೆ ಅಜ್ಜಿ ತಾತ ಅಥವಾ ಅಮ್ಮನ ಜೊತೆ ಅಥವಾ ನಮ್ಮ ಗೋಪಿ ಜೊತೆ ಸ್ವಲ್ಪ ಸಮಯ ಕಳೆದು ಮತ್ತೆ ಕೆಳಗಡೆ ಬಂದು ಒಂದು ನಾಲ್ಕು ಗಂಟೆ ಹಂಗೆ ಏನಾದರೂ ಆಶ್ರಮದ ಕೆಲಸ ಇದ್ದರೂ ಯಾರಿಗೋ ಫೋನ್ ಮಾಡೋದಿದ್ರೆ ಮಾಡಿ ಒಂದು ನಾಲ್ಕೂವರೆಗೆ ಓದ್ಲಿಕ್ಕೆ ಕೂತ್ಕೊಂಡ್ರೆ ಏಳು ಗಂಟೆವರೆಗೂ ಓದೋಕೆ ಕೂತ್ಕೊಳ್ತೀನಿ. ಮತ್ತು ಏಳುವರೆಗೆ ಕಂಪ್ಯೂಟ್ರೆಲ್ಲ ಸ್ವಲ್ಪ ರೆಡಿ ಮಾಡಿ ಲೈವ್ಗೆ ಕೆಳಗಡೆ ಹೋಗಿ ಊಟ ಮಾಡ್ಕೊಂಬಂದು ಎಂಟು ಗಂಟೆಗೆ ಲೈವಿಗೆ ಕೂತ್ಕೊಳ್ತೀನಿ. ಮತ್ತೀಗ ಹನ್ನೊಂದು ಗಂಟೆ ಆಗುತ್ತೆ. ಸೊ ಇದು ನನ್ನ ದಿನಚರಿ. ಹೊರಗಡೆ ಕಾರ್ಯಕ್ರಮ ಇದ್ದರೆ ಸ್ವಲ್ಪ ವ್ಯತ್ಯಾಸ ಆಗುತ್ತೆ ದಿನಚರಿಯಲ್ಲಿ, ಬಟ್ ಇಷ್ಟು ಮಾತ್ರ ಫಿಕ್ಸ್. ಈ ಮಧ್ಯೆ ನಾನು ಫ್ರೆಂಡ್ಸು ಅದು ಇದು ನನಗೆ ಹೆಚ್ಚು ಆ ಥರ ಫ್ರೆಂಡ್ಸ್ ಇಲ್ಲ, ಇರೋರೆಲ್ಲ ಈ ಥರ ಸ್ವಲ್ಪ ದೊಡ್ಡ ದೊಡ್ಡವರೇ. ದೊಡ್ಡ ದೊಡ್ಡವರು ಅಂದರೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಅಂತ ಹೇಳಲ್ಲ, ಅದು ಬೇರೆ. ಆದರೆ ಸ್ವಲ್ಪ ಜನಗಳು ಬರ್ತಾರೆ ಹೋಗ್ತಾರೆ, ಕೌನ್ಸ್ಲಿಂಗ್ಗಳಿರ್ತವೆ. ಅದು ಬಿಟ್ಟರೆ ಯಾರೋ ಕೆಲವೊಬ್ಬರು ಜ್ಞಾನಿಗಳು, ದೊಡ್ಡವರು, ಹಿರಿಯರು, ಗುರುಗಳು ಹಿಂಗೆ ಮಾತಾಡಿ ವಿಚಾರಗಳನ್ನು ಚರ್ಚೆ ಮಾಡ್ತಾ ಇರ್ತೀನಿ. ಬಟ್ ನನ್ನ ಏಜಿನ ಫ್ರೆಂಡ್ಸ್ ಅಂದರೆ ನಂಗೆ ಸ್ವಲ್ಪ ಕಡಿಮೆನೇ, ಸ್ವಲ್ಪ ದೊಡ್ಡವರು ಸವಾಸನೆ ಮಾಡೋದು ಜಾಸ್ತಿ. ಅಂದರೆ ಏನೋ ತಿಳಿದಿರೋರು, ಏನೋ ಒಂಚೂರು ಜ್ಞಾನ ಕೊಡೋರು, ಇವ್ರ ಹತ್ರ ಮಾತಾಡ್ತೀನಿ ಅಷ್ಟೇ. ಅದು ಬಿಟ್ಟರೆ ನಾನು ಹೆಚ್ಚು ಯಾರ ಜೊತೆನೂ ಫ್ರೆಂಡ್ಸು ಅದು ಇದು ಹೆಚ್ಚು ಹೋಗುವುದಿಲ್ಲ. ಹಂಗೆ ಸಮಯ ಸಿಕ್ಕರೆ ಅಮ್ಮನ ಜೊತೆ ಸಮಯ ಕಳೀತೀನಿ, ನಮ್ಮ ಗೋಪಿ ಜೊತೆ ಸಮಯ ಕಳೀತೀನಿ. ಹ್ಞೂ ಅಲ್ಲ, ನನ್ನ ಕೀಬೋರ್ಡ್ ಇದೆ, ನನ್ನ ಗಿಟಾರ್ ಇದೆ, ಹಾಡು ಹೇಳ್ತೀನಿ. ಒಳ್ಳೆ ಚೆಂದ ಇರೋ ಹವ್ಯಾಸ ಇದೆ ನನಗೆ, ಹಾಡು ಹೇಳೋದು, ಕೀಬೋರ್ಡ್ ಪ್ಲೇ ಮಾಡೋದು, ಇದು ನನ್ನ ಜೀವನ ಕ್ರಮ. ಇರಲಿ, ನೀವು ಅಷ್ಟೇ ಒಂದೊಳ್ಳೆ ಹವ್ಯಾಸ ಇಟ್ಕೊಳ್ಳಿ. ಯಾರ ಬಗ್ಗೆನೂ ಕೂತ್ಕೊಂಡು ಬಿಡುವಾಗ ಕೂತ್ಕೊಂಡು ತಪ್ಪು ತಪ್ಪು ಮಾತಾಡೋದು ಬೇಡ, ಯಾರ ಕಥೆನೂ ನಮಗೆ ಬೇಡ. ಯಾರೋ ಬಂದರೆ ಎರಡು ಧೈರ್ಯವಾಗಿ ಸಾಂತ್ವನದ ಮಾತು ಹೇಳಿ, ಅದು ಬಿಟ್ಟರೆ ಒಂದು ಹಾಡು ಹಾಡು ಹೇಳಿ, ಯೂಟ್ಯೂಬಲ್ಲೆಲ್ಲೋ ಒಂದು ಚಿತ್ರ ಬಿಡೋದು ಕಲ್ತ್ಕೊಳ್ಳಿ, ಅಥವಾ ಹಾಡು ಹೇಳೋದು ಕಲ್ತ್ಕೊಳ್ಳಿ, ಅಥವಾ ಹಾರ್ಮೋನಿಯಂ ತಂದಿಟ್ಕೊಳ್ಳಿ, ಅಥವಾ ಒಂದು ಕೀಬೋರ್ಡ್ ತಂದಿಟ್ಕೊಳ್ಳಿ, ಇಲ್ಲೇನೋ ರಂಗೋಲಿ ಬರ್ ಬ ಬಿಡೋದು ಕಲ್ತ್ಕೊಳ್ಳಿ, ಇಲ್ಲ ಸ್ವಲ್ಪ ಚೆನ್ನಾಗಿ ಇಂಗ್ಲೀಷ್ ಮಾತಾಡೋ ಚಾನಲ್ಗಳನ್ನ ನೋಡಿಕೊಂಡು ಇಂಗ್ಲೀಷ್ ಕಲ್ತ್ಕೊಳ್ಳಿ. ಒಳ್ಳೇದಕ್ಕೆ ಸಮಯ ಕೊಡಿ, ಸುಮ್ಮನೆ ಏನೇನೋ ಸಮಯ ಕೊಟ್ಟು ಯಾಕೆ, ಪ್ರೊಡಕ್ಟಿವ್ ಆಗಿ ಯೂಸ್ ಮಾಡ್ಕೊಳ್ಬೇಕು ಅಲ್ವಾ?
ಹ್ಞೂ ಒಳ್ಳೆಯದಾಗಲಿ, ಶುಭವಾಗಲಿ. ಇಷ್ಟು ಹೇಳ್ತಾ ಕಾರ್ಯಕ್ರಮವನ್ನು, ಇವತ್ತಿನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಎಲ್ಲ ನನ್ನ ಪ್ರೀತಿಯ ಅಧ್ಯಾತ್ಮ ಬಂಧುಗಳಿಗೆ, ವೀಕ್ಷಕರಿಗೆ ಧನ್ಯವಾದಗಳು. ಶುಭರಾತ್ರಿ. ಲೋಕೋ ಸಮಸ್ತಃ ಸುಖಿನೋ ಭವಂತು, ಸರ್ವೇ ಜನೋ ಸುಖಿನೋ ಭವಂತು. ಹರೇ ಕೃಷ್ಣ.